ಎಲ್ಲರಿಗೂ ನಮಸ್ತೆ. ಚನ್ನಪಟ್ಟಣ ತಾಲೂಕು, ರಾಮನಗರ ಜಿಲ್ಲೆ, ವಿರೂಪಾಕ್ಷಪುರ ಹೋಬಳಿಯ ಹೊಂಗನೂರು ಗ್ರಾಮದಲ್ಲಿ ನಿರ್ಮಾಣ ಮಾಡಿರುವ ಹೈಟೆಕ್ ಹೈಸ್ಕೂಲ್. ಇದೇ ರೀತಿ ವಿಡಿಯೋ ನೋಡ್ತಾ ಇರಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಸ್ನೇಹಿತರೆ, ಏನ್ ನೀವು ನೋಡ್ತಾ ಇದ್ದೀರಿ, ಇದೇ ಕಣ್ವ ಫೌಂಡೇಶನ್. ನಮ್ಮ ಡಾಕ್ಟರ್ ವೆಂಕಟಪ್ಪನವರು ಒಂದು 14 ಕೋಟಿ ರೂಪಾಯಿಗಳ ವೆಚ್ಚದಲ್ಲಿ ತನ್ನೂರು ಹೊಂಗನೂರಿನಲ್ಲಿ ಇಂತಹ ಒಂದು ಅತ್ಯದ್ಭುತವಾದಂತಹ ಸರ್ಕಾರಿ ಶಾಲೆಯನ್ನ 14 ಕೋಟಿ ರೂಪಾಯಿಗಳ ತಮ್ಮ ಜೇಬಿನ ದುಡ್ಡನ್ನು ಹಾಕಿ ಕಟ್ಟಿಕೊಟ್ಟಿದ್ದಾರೆ. ಅದು ಬಿಡಿ, ಸಾರಿ, 750ಕ್ಕೂ ಹೆಚ್ಚು ಮಕ್ಕಳು. ನೋಡಿ, ಎಷ್ಟು ಚೆನ್ನಾಗಿ, ಯಾವ ಖಾಸಗಿ ಶಾಲೆನೂ ಇಲ್ಲ ಅಷ್ಟು ಮಟ್ಟಕ್ಕೆ ಇವತ್ತು ಈ ಮಕ್ಕಳುಗಳೆಲ್ಲ ಇದರಲ್ಲಿ ವಿದ್ಯೆಯನ್ನು ಕಲಿತಾ ಇದ್ದಾರೆ. ನಾನು ಯಾಕೆ ಇವತ್ತು ನವಕರ್ನಾಟಕ ಯುವಶಕ್ತಿ ಸೇರಿದಂತೆ ಎಲ್ಲ ಗೆಳೆಯರು ಯಾಕೆ ಬಂದು ಅಂದ್ರೆ, ವೆಂಕಟಪ್ಪನವರು ನಮ್ಮೆಲ್ರಿಗೂ ಆದರ್ಶ. ನಮ್ಮ ತಾಲೂಕಿನಲ್ಲಿ ಅನೇಕ ಇಂತಹ ಜನ ಇದ್ರೂ ಕೂಡ ವೆಂಕಟಪ್ಪನವರು ನಮ್ಮೆಲ್ರಿಗೂ ಕೂಡ ಆದರ್ಶಪ್ರಾಯ. ಯಾಕೆ ಇಂತಹ ಒಂದು ಮಹತ್ವವಾದಂತ ಒಂದು ಶಾಲೆಯನ್ನ, ಅದು ಸರ್ಕಾರಿ ಶಾಲೆಯನ್ನ ಕಟ್ಟವ್ರೆ ಅಂತ ಅನ್ನೋದಾದ್ರೆ, ಅವರು ಹುಟ್ಟಿದ ಊರು ಏನಾದ್ರೂ ನಮ್ಮ ಜನಕ್ಕೆ, ನಮ್ಮ ಮಕ್ಕಳಿಗೆ ಏನಾದ್ರೂ ಮಾಡಬೇಕು ಅನ್ನುವಂಥ ದೃಷ್ಟಿ ವೆಂಕಟಪ್ಪನವರು. ಅವರು ನಮ್ಮೆಲ್ರಿಗೂ ಕೂಡ ಒಂಥರ ಆದರ್ಶಪ್ರಾಯವಾದಂಥವ್ರು. ಇಂತಹ ವೆಂಕಟಪ್ಪನವರು ಪ್ರತಿ ತಾಲೂಕಿನಲ್ಲಿ, ಪ್ರತಿ ಗ್ರಾಮದಲ್ಲಿ ಹುಟ್ಟಬೇಕು. ಮನುಷ್ಯ ಹುಟ್ಟತಾನೆ, ಸಾಯ್ತಾನೆ, ಬೇಕಾದಷ್ಟು ಹಣನೂ ಸಂಪಾದನೆ ಮಾಡ್ತಾನೆ. ಆದರೆ ಆ ಸಂಪಾದಿಸಿದ ಹಣ ಈ ರೀತಿ ಜನಸಾಮಾನ್ಯರಿಗೆ, ಹಳ್ಳಿಗರಿಗೆ, ಕಷ್ಟದಲ್ಲಿರ್ತಕ್ಕಂಥ ಜನರಿಗೆ ಉಪಯೋಗ ಆಗಬೇಕು. ಈ ನಿಟ್ಟಿನಲ್ಲಿ ವೆಂಕಟಪ್ಪನವರು ಕಟ್ಟಿರ್ತಕ್ಕಂಥ ಕಣ್ವ ಫೌಂಡೇಶನ್ ಇಂಥದ್ದು ಸಾಕಷ್ಟು ಬೆಳಿಲಿ, ಈ ಮಕ್ಕಳುಗಳು ಭವಿಷ್ಯ ಉಜ್ವಲ ಆಗ್ಲಿ ಅಂತ ಹೇಳ್ತಾ, ಇವೆಲ್ಲರೂ ವೆಂಕಟಪ್ಪನವ್ರಿಗೆ, ಕಣ್ವ ವೆಂಕಟಪ್ಪನವ್ರಿಗೆ, ಆದರ್ಶನೀಯ ವ್ಯಕ್ತಿ ಕಣ್ವ ವೆಂಕಟಪ್ಪನವ್ರಿಗೆ ಒಳ್ಳೇದಾಗ್ರಪ್ಪ ನಿಮ್ಮೆಲ್ರಿಗೂ.
ಈ ಮುಖಾಂತರ ಕೇಳ್ಕೊಳ್ಳೋದಂದ್ರೆ, ಸಾಧ್ಯವಾದಷ್ಟು ಪ್ರತಿಯೊಂದು ಗ್ರಾಮ, ತಾಲೂಕು, ಜಿಲ್ಲಾ, ಹೋಬಳಿ ಮಟ್ಟದಲ್ಲಿ, ಪ್ರತಿಯೊಂದು ಹಳ್ಳಿಗಳಲ್ಲಿ ಸಾಧ್ಯವಾದಷ್ಟು ಈ ತರ ಒಂದು ಶಾಲೆಗಳು ಹಣ ಮಾಡಿ ಇಡೋದೇ ಒಂದು ರೂಢಿ ಮಾಡ್ಕೋಬೇಡಿ. ಸಾಧ್ಯವಾದ ಒಂದು ಹಳ್ಳಿಲಿ ಸೇವೆ ಅಂತ ಹೇಳ್ಬಿಟ್ಟು ಮಾಡಿ ಅಂತ ಹೇಳ್ಬಿಟ್ಟು ಈ ಮೂಲಕ ಕೇಳಿಕೊಳ್ತೀನಿ.
ಇವತ್ತು ಹೊಂಗನೂರು ಭಾಗದಲ್ಲಿ ಕಣ್ವ ಫೌಂಡೇಶನ್ ಅಂತೇಳಿ ಏನು ಅವರ ತಾಯಿ ಹೆಸರಲ್ಲಿ ಶ್ರೀಮತಿ ಚೆನ್ನಮ್ಮ ಮಂಜೇಗೌಡರು ಮಂಗಳೂರಿನಲ್ಲಿ ಒಂದು ಸರ್ಕಾರಿ ಒಂದು ಒಳ್ಳೆ ಕೆಲಸ ಮಾಡಿದ್ದಾರೆ. ಇದು ಎತ್ತರಕ್ಕೆ ಬೆಳೀಲಿ, ಇದೇ ತರ ಎಲ್ಲ ತಾಲೂಕಲ್ಲೂ ಕೂಡ ಆಗಿ ಮಕ್ಕಳ ಭವಿಷ್ಯವನ್ನು ರೂಪಿಸಲಿ ಅಂತೇಳಿ ಕೇಳ್ಕೊತೀನಿ.
ಇನ್ನೊಂದ್ಸಲ ಜೈಕಾರ ಹಾಕ್ಬಿಡಿ.
ವೆಂಕಟಪ್ಪನವ್ರಿಗೆ, ವೆಂಕಟಪ್ಪನವ್ರಿಗೆ.